ಇದು ನಿಜವಾಗ್ಲೂ ನನಗೂ ತುಂಬ ಸರ್ಪ್ರೈಸ್ ಇದು ಆ್ಯಂಡ್ ಶಾಕಿಂಗ್ ಕೂಡ, because ನನ್ನ ತಲೆಯೇನೋ ಒಂದಿತ್ತು, ಬಟ್ ಇವತ್ತು ಇಡೀ ಜಗತ್ತಿಗೆ Newso Newsu ಮೂಲಕ ಸಿಂಧು ಸತ್ಯ ಹೇಳಿದ್ದಾರೆ. ಓ my goodness Sindhu, ನನಗೆ it's a huge loss ಒಂದು ಕಡೆ, ನಿಮಗಾದರೂ ಅಷ್ಟೇ, ಇಂಡಸ್ಟ್ರಿಗಾದರೂ ಅಷ್ಟೇ. ಮತ್ತೊಂದು ಕಡೆ ಮತ್ತದನ್ನು ಮೀರಿ ಮನಸ್ಥಿತಿಯನ್ನು ಮತ್ತೆ ಕ್ರಿಯಾಶೀಲವಾಗಿ ಮಾಡಿಕೊಂಡು ಗುರು ಮತ್ತೆ ಮಾಡಬೇಕೇನಾದರೂ ಅಂತ ಎದ್ದು ಬರೋದಿದೆಯಲ್ಲ, that is another level of building confidence on you. Yeah,
ಇಲ್ಲ, ತುಂಬ ಜನರಿಗೆ ಈ ಥರ ಆಗುತ್ತೆ. ಲೈಕ್ ಮೋಸ್ಟ್ಲಿ ಆ್ಯಕ್ಟರ್ಸ್ಗೆ. I don't know, Shankar Nag sir, he was at his peak when we lost him. The lot ತುಂಬ ಜನರು ಬಾಲಿವುಡಲ್ಲೂ ತಗೊಳ್ಳಿ ನೀವು, ಅದು ಏನೋ ಒಂದು ದೇವರು ತುಂಬ ಕೊಡ್ತಾರೆ, ಆಮೇಲೆ ಸಡನ್ನಾಗಿ ಕಿತ್ಕೊಂಡು ಬಿಡ್ತಾರೆ.
ಇನ್ನೊಂದು ಸಿನಿಮಾದಲ್ಲಿ ಬ್ಯುಸಿ ಇದ್ದೀನಿ ಅಂತ ಹೇಳೋಕ್ಕೂ ಆಗಲ್ವಲ್ಲ, ಆ ಸಿನಿಮಾ ಗೊತ್ತಿರುತ್ತಲ್ಲ ನಡೀತಿರೋದು. ಆವಾಗಲೂ 8 ತಿಂಗಳು ಮ್ಯಾನೇಜ್ ಮಾಡಿದ್ದೆ ಗ್ರೇಟು, ಯಾರಿಗೂ ಗೊತ್ತಿಲ್ಲ ನನ್ನ ಪ್ರಕಾರ. ಸುಳ್ಳು ತುಂಬ ಚೆನ್ನಾಗಿ ಹೇಳ್ತೀರಾ. ಹಾಂ, because ಯಾರಿಗೆ ಆದರೂ ಇನ್ನೊಂದು ಸಿನಿಮಾ ಆ್ಯಕ್ಟ್ ಮಾಡ್ತಿದ್ದೀನಿ ಅಂದರೆ ಗೊತ್ತಾಗಬೇಕೆ, ಅಥವಾ ಬ್ಯುಸಿ ಇದ್ದೀನಿ ಅಂದರೆ ಗೊತ್ತಾಗಬೇಕೆ, ಬಟ್ ಅದನ್ನು ಕವರಪ್ ಮಾಡಿದ್ದಿದೆಯಲ್ಲ ಇಷ್ಟು ವರ್ಷ, ಅದು ಗೊತ್ತಾಗ್ದಂಗೆ.
ಹೌದು,
ವಾವ್.
ಯಾಕಂದ್ರೆ ಆ 8 ತಿಂಗಳಲ್ಲಿ ರಿಲೀಸ್ ಆಗ್ತಾ ಇತ್ತು.
ಸೊ ನೀವು ಸ್ಕ್ರೀನ್ಲಿದ್ದಿರಿ,
ಹಾ, ಸ್ಕ್ರೀನಲ್ಲಿದ್ರಿ. ಆ 8 ತಿಂಗಳು ಆದ್ಮೇಲೆ ಕಾಣಿಸ್ಕೊಂಡೆ ಇದ್ನಲ್ಲ, ಅಲ್ಲಿ ಬಿದ್ದಿದ್ದು ಹೊಡ್ತಾ ನನಗೆ.
ಸೊ ಅಲ್ಲಿಗೆ ಸಿಂಧು ಸಿಗಲ್ಲ, ಸಿಂಧು ಸಿಗಲ್ಲ ಅನ್ನೋದಾಗ್ಬಿಟ್ಟಿತ್ತು.
ಅದೇ ತುಂಬ ರಿಜೆಕ್ಟ್ ಮಾಡ್ಕೊಳ್ತಾ ಹೋದಾಗ ಎಲ್ರಿಗೂ ಬಂದಿದ್ದಿದೆ, ಯಾವ ಸಿನಿಮಾನು ಎಲ್ಲ ಸಿನಿಮಾನು ಬೇಡ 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 ಅಂತಾರೆ.
ಸೊ ಓಡಾಟ ಇದ್ದೇ ಇರುತ್ತೆ. ಅದು ಮೊನ್ನೆ ನೋಡ್ತಾನೆ, ಸಿಕ್ಕಿಂಗೆ ಒಬ್ರು ಹೋಗಿದ್ರ? ಸಿಕ್ಕಿಂಗೆ ಒಬ್ಬರೇ ಸುಮ್ಮನೆ ಹೋಗ್ತಾ ಇರೋದು ಹೆಂಗದು?
ಹೌದು, ನನ್ಗೆ ಹೋಗ್ಬೇಕು ಅನ್ಸಿದ್ರೆ ನಾನು ಪ್ಯಾಕ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ
ಇನ್ಯಾರು ಜೊತೆಗಾರ್ತಿ ಬೇಕು, ಫ್ರೆಂಡ್ ಬೇಕು?
ಸರ್. ನನ್ನ ಟೈಮ್ಗೆ ಅವ್ರ ಟೈಮ್ಗೆ ಸೆಟ್ ಆಗಲ್ಲ. ನಾನು ನೋಡೋಕೆ ಇಷ್ಟಪಡೋದು ಅವ್ರು ನೋಡೋಕೆ ಇಷ್ಟಪಡಲ್ಲ. ನಾನು ತುಂಬ ಸತಿ ನಾನು ಮುಂಚೆ ಯಾಕೆ ಫ್ರೆಂಡ್ಸ್ ಜೊತೆ ಹೋಗೋದು ಬಿಟ್ಟೆ ಅಂತ ಹೇಳ್ತೀನಿ.
ಹಾಂ,
ಫ್ರೆಂಡ್ಸ್ ಜೊತೆ ಹೋದಾಗ ಅವ್ರಿಗೆ ನೈಟಲ್ಲೆಲ್ಲ ಎದ್ದಿರಬೇಕು, ನನಗೆ ನಾನು ಇಲ್ಲಲ್ಲ, ನಾನು ಎಲ್ಲಿ ಹೋದ್ರೂ 10 o'clock I am off.
10:30.
ನಂದು I need to sleep. ನಾನು 5, 5, 5:30ಗೆ ಎದ್ದೇಳ್ತೀನಿ.
That actress Sindhu, ನಾಯಕಿ Sindhu, we are missing the dancer Sindhu. ಮತ್ತೆ ನೋಡೋಕೆ ಸಾಧ್ಯನಾ ತೆರೆ ಮೇಲೆ?
ಖಂಡಿತ ನನಗಂತೂ ಹೋಪ್ಸ್ ಇದೆ, ನಾನು ಮತ್ತೆ ಬಂದೇ ಬರ್ತೀನಿ.
ಎನಿ ಸ್ಟೋರಿ ಇತ್ತೀಚೆಗೆ?
ಕೇಳ್ತಾ ಇದ್ದೀನಿ ಸರ್.
ಈಗಲೂ ಹಾಗೆ ರಿಜೆಕ್ಟು ಮಾಡ್ತಿದ್ದಾರೆ, ಅದೇ ಕಷ್ಟ.
ಎಸ್, ಡೆಫಿನೆಟ್ಲಿ.
ನನಗೆ ಅಂತ ಒಂದು ಸ್ಕ್ರಿಪ್ಟ್ ಇದೆ, ಬರುತ್ತೆ ಅದು, ಗೊತ್ತಿಲ್ಲ.
ಯಾರು ಯಾರು?
ದೇವರ ಆಟ ಬಲ್ಲವರಾರು.
What is life according to you? ಜೀವನ ಅಂದ್ರೆ ಏನು?
ನಾವು ಹೆಂಗೆ ನಡ್ಸ್ಕೊಂಡು ಹೋಗ್ತೀವಿ ಅದೇ ಜೀವನ.
ಜೀವನದ ಸಾರ್ಥಕತೆ ಏನು?
ನಾನು ಏನೇ ಕೆಲಸ ಮಾಡಿದ್ರು ರಾತ್ರಿ ನನಗೆ ನನ್ನ ಕೆಲಸ ನನಗೆ ನೆಮ್ಮದಿಯಿಂದ ಮಲ್ಗಕ್ಕೆ ಬಿಡಬೇಕು. Like I should not have any regrets. ನಾನು ಅಯ್ಯೋ ಈ ಥರ ಇದಕ್ಕೋಸ್ಕರ ನಾನು ಮಾಡಿದೆ ಇಂಥ ಒಂದು ಕೆಲಸ, ಆ ಥರ ರಿಗ್ರೆಟ್ ಇರಬಾರ್ದು ತಲೆನಲ್ಲಿ ನನಗೆ. ಇವಾಗ ಕೆಲವೊಬ್ರಿಗೆ ನಾನು ಹೇಳ್ತೀನಿ, ಸಮ್ ಪೀಪಲ್ ಅವ್ರದ್ದು ಗೋಲ್ ಬರೀ ದುಡ್ಡು ಮಾಡಬೇಕು ಅಂತ ಇರುತ್ತೆ, because they want to have a fancy life no matter what path they choose.
ಇಷ್ಟೊಂದು ರಿಜೆಕ್ಟ್ ಮಾಡ್ತಿದ್ಯಾ, ಒಪ್ಕೊಳ್ಳಮ್ಮ ಮಾಡು ಅಂತ ಅಪ್ಪ ಅಮ್ಮ ಯಾವತ್ತೂ ಹೇಳಿದ್ದಿಲ್ಲ?
ಇಲ್ಲ, ಅವ್ರು ಯಾವತ್ತೂ ಇಂಟರ್ಫಿಯರ್ ಆಗಿಲ್ಲ.
ನಿಮ್ಮ ಲೈಫಲ್ಲಿ how important ಅಪ್ಪ ಅಮ್ಮ?
ನಾನು ಇವತ್ತು ನನಗೆ whatever I have it's because of them. ಅವ್ರು ತುಂಬ ಕಷ್ಟಪಟ್ಟಿದ್ದಾರೆ. ನಾನು ಆ್ಯಕ್ಚುಲಿ ಕಷ್ಟಪಟ್ಟಿಲ್ಲ. ತುಂಬ ಜನರೇ ಹೇಳ್ಕೊತಾರೆ ನಾನು I have I mean ಅವ್ರ ಲೈಫನ್ನು ಸ್ಟ್ರಗಲ್ಸ್ ಹೇಳ್ಕೊಂಡು, ಬಟ್ ನಿಜವಾಗ್ಲೂ ನಾನು ಕಷ್ಟಪಟ್ಟಿಲ್ಲ. ನಾನು it's God, by God's grace, I am thankful to my parents. ಅವರು ನಮ್ಮೂರಿಂದ ಯಾರ್ದು ಹೆಲ್ಪ್ ಇಲ್ಲದೆ ಬ್ಯಾಂಗ್ಳೂರ್ಗೆ ಬಂದು ಅವ್ರದ್ದೇ ಆದಂಥ ಒಂದು ಸ್ವಂತ ಕಾಲಲ್ಲಿ ನಿಂತ್ಕೊಂಡು ಕೆಲಸ ಹುಡುಕಿ ಮನೆ ಕಟ್ಟಿ, ನನಗೆ ಒಂದು I have a roof over my head, ಎರಡು ಹೊತ್ತು ಊಟ ತಿನ್ಬೋದು ನಾನು. ನನಗೆ they are not dependent on me, I am not dependent on them.
ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು, ಅದನ್ನು ಮುಂದುವರಿಸು ಹೇಳ್ತೀನಿ. ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು, ಇಲ್ಲದಿದ್ದರೆ ಬೇರೆಯವ್ರ ಮುಂದೆ ಕೈ ಚಾಚಬೇಕಾಗತ್ತೆ ಅಂತ.
ನನ್ನ ಹತ್ರ ಕ್ರೆಡಿಟ್ ಕಾರ್ಡ್ ಇದೆ, ಇಲ್ಲಿವರೆಗೂ I have not use the credit card.
Never ever.
Never never use my credit card for anything.
Okay. Bank balance ಇದೆ?
ಇದೆ, <laughs> ಡೆಫಿನೆಟ್ಲಿ ಇದೆ.
ಯಾರಿಗೆ thanks ಹೇಳಬೇಕು?
I thank God, really I thank God. ಅವ್ರು ಇವತ್ತೇನಿದೆ ಅದು ದೇವರಿಂದನೇ ಸಾಧ್ಯ.
ಎಷ್ಟು ಜನ ತುಂಬ ಕ್ಲೋಸ್ ಆಗಿದ್ದಾರಪ್ಪ ಸಿಂಧುಗೆ ಅಂದರೆ ಎಷ್ಟು ಜನ? ಅದು ಬೆರಳೆಣಿಕೆ ಇರುತ್ತೆ ನನ್ನ ಪ್ರಕಾರ.
3, 3, 4 ನನ್ನ ಹತ್ರ. I don't have much friends.
ಅನುಭವದಲ್ಲಿ ಇನ್ನೊಬ್ರಿಗೆ ಏನೋ ಹೇಳ್ತೀವಲ್ಲ, ಸೊ ಹಾಗಾಗಿ what's your suggestion? ತುಂಬ ಜನ ಫ್ರೆಂಡ್ ಇರಬೇಕು, ಫ್ರೆಂಡ್ಗಳಿದ್ರೆ ಗುಡ್ ಅನ್ನೋರ್ಗೆ ಏನು ಹೇಳ್ತೀರಿ? ಹಾಂ, ಹೆಂಗೆ ಚೂಸ್ ಮಾಡ್ಬೇಕು?
ಲೈಫಲ್ಲಿ ಒಂದು ಫೇಸ್ ಬರುತ್ತೆ ಸರ್.
ಹಾಂ,
ಸ್ಕೂಲಲ್ಲಿ ಕಾಲೇಜ್ ತನಕ ತುಂಬ ಜನರು ಫ್ರೆಂಡ್ಸ್ ಇರ್ತಾರೆ. ಆ ಫೇಸ್ ದಾಟಿದ ಮೇಲೆ ಲೈಫ್ ಅನ್ನೋದು ಏನು ಗೊತ್ತಾಗೋದು ಕಾಲೇಜ್ ಆದಮೇಲೆ. ನಮ್ಮ ಹತ್ರ ಕೆಲಸ ಇಲ್ದಿದ್ದಾಗ ನಾವು ಲೈಫಲ್ಲಿ ತುಂಬ ಕೆಳಗಡೆ ಇರ್ತೀವಿ ನೋಡಿ, ಕಷ್ಟದಲ್ಲಿ. ಅವತ್ತು ನಮ್ಮ ಸುತ್ತಮುತ್ತಲು ಯಾರಿದ್ದಾರೆ ಅಂತ ನಿಜ ಗೊತ್ತಾಗೋದು ಅವತ್ತೇ.
ಅನುಭವ ಆಗಿದೆ,
ಅನುಭವ ಆಗಿದೆ, ತುಂಬ ಅನುಭವ ಆಗಿದೆ.
ಬಟ್ ಯಾರು ಅವರೆಲ್ಲ ಇದ್ದಾರೆ ಅವರೆಲ್ಲ ಲೈಫ್ ಲಾಂಗ್ ಇದ್ದೇ ಇದ್ದಾರೆ ಜೊತೆಗೆ.
ಹೌದು, ಅವತ್ತು ನಾನು ಏನೂ ಇಲ್ದಿದ್ದಾಗ ಯಾರಿದ್ರು ಇವತ್ತಿಗೂ ಇದ್ದಾರೆ. ಮಧ್ಯದಲ್ಲಿ ಬಂದವರೆಲ್ಲ ಮಧ್ಯದಲ್ಲೇ ಹೊರಟೋದ್ರು.
Okay, when you look at projection, ಇನ್ನು 5 ವರ್ಷ ಆದ್ಮೇಲೆ Sindhu Loknath ಏನು ಮಾಡ್ತಿರ್ತಾರೆ? ಪ್ಲಾನ್ ಏನು
ನೀವು ಇವಾಗ 1 ಅವರ್ ಆದ್ಮೇಲೆ ನಾನು ಏನ್ ಮಾಡ್ತೀನಿ ಅಂತ ಕೇಳಿದ್ರೆ ನನಗೆ ಗೊತ್ತಿಲ್ಲ. ನೀವು 5 ವರ್ಷ ನಂತರ ಕೇಳ್ತಿದ್ರೆ I don't know. I never, no, I don't plan.
ಇರಬೇಕಲ್ಲ, ಒಂದು ಪ್ಲಾನ್ ಇರಬೇಕಲ್ಲ ಲೈಫಲ್ಲಿ.
I don't believe in plans.
Okay, ಲೈಫ್ನ Sindhu Loknath ಅವರ ಲೈಫ್ನ ಬಕೆಟ್ ಲಿಸ್ಟಲ್ಲಿ ಏನಿದೆ?
ನಾನು ವರ್ಲ್ಡ್ ನೋಡಬೇಕು. I want to see the world. I want to explore the world. This is my number one. <laughs> ಚಿಕ್ಕದ್ರಿಂದನೂ ಇದೆ number one list and the only one list.
World ಅಂದ್ರೆ ಏನು ತುಂಬ ದೊಡ್ಡದಾಯ್ತಮ್ಮ, 200 ದೇಶ ಇದೆ.
ನೋಡ್ತೀನಿ, ನೋಡ್ತೀನಿ,
ಹಾಂ, ರಿಯಲಿ?
ನೋಡ್ತೀನಿ.
ಒಬ್ಬಳೇ ಹೋಗ್ಬೇಕು ಎಲ್ಲ ಕಡೆಗೂ?
ಒಬ್ಳೆ ಅಂತಲ್ಲ, ಯಾರಾದರೂ ಬಂದರೆ it's okay.
ಓಕೆ,
ನನ್ನ I think 8, 7 to 8.
ಎಷ್ಟು ದೇಶ ಆಗಿದೆ ಈಗ? ಹೌದಾ? Okay okay. Oh, many many more to go.
Many more to go.
Fantastic. ಮತ್ತೆ ತಮಿಳು, ತೆಲುಗು, ಕನ್ನಡ ಯಾವುದೇ ಇಂಡಸ್ಟ್ರಿಲಿ ಕಾಣಿಸ್ಕೊಂಡ್ರು ಕೂಡ ಖುಷಿ ಪಡ್ತೀವಿ ನಾವು. ನಮ್ಮ ಕನ್ನಡತಿ ಇನ್ನೆಲ್ಲೋ ಕೆಲಸ ಮಾಡ್ತಿದ್ದಾರೆ ಅಂತ. ಕನ್ನಡದಲ್ಲೇ ಇದ್ದರೆ ಅದಿನ್ನೂ ಅದ್ಭುತ.
ನೀವು ಬಯಸಿದ್ದು ಅತಿ ಶೀಘ್ರದಲ್ಲಿ ರಿಯಾಲಿಟಿ ಆಗಲಿ ಅಂತ ನಂದು ಆಸೆ.
ನಮ್ಮ ನಾಲ್ಗೆ ಮೇಲೆ ಮಚ್ಚೆ ಇದೆ ಅಂತ ನಮ್ಮಮ್ಮ ಯಾವಾಗಲೂ ಹೇಳ್ತಿರ್ತಾರೆ. ಅದಾಗಲಿ, Sindhu Loknath ಅವ್ರಿಗೆ ಅವಕಾಶಗಳು ಬರಲಿ, ನಿಮಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ ತಂದ್ಕೊಡ್ಲಿ. ವೆರಿ ಇಂಪಾರ್ಟೆಂಟ್ ಅಲ್ಲ, ಸ್ಕ್ರಿಪ್ಟ್ ಇವ್ರಿಗೆ ಇಷ್ಟ ಆಗಬೇಕು, ಅದಾಗಲಿ ಅಂತ ನಾನಂತೂ ಹಾರೈಸ್ತೀನಿ.
ಯಾ,
ಇತ್ತೀಚೆಗೆ ಬೇರೆ ಬೇರೆ ಸಿನಿಮಾಗಳು ಬರ್ತಿರುತ್ತಲ್ಲ, ಯಾವುದೋ ಒಂದು ಸಿನಿಮಾ ನೋಡಿ ಇಲ್ಲ ಇಲ್ಲ ಈ ಥರ ಸಿನಿಮಾ ನನಗೂ ಸಿಗಬೇಕು ಅಂತ ಅಂದ್ಕೊಂಡಿದ್ದು ಉಂಟಾ?
ಹೌದು, ತುಂಬ ಸಿನಿಮಾಗಳಿದೆ, ತುಂಬ ಸಿನಿಮಾಗಳು.
ಇದೆಯಾ? ಒಳ್ಳೊಳ್ಳೆ ಸಿನಿಮಾ ಬರ್ತಿದೆ, ಆದರೆ ನನಗೆ ಬರ್ತಿಲ್ಲ ಅಂತ ನೀವು. ಹಾಂ, ಪಾಯಿಂಟ್.
ಅದು ತುಂಬ ಅಲ್ಲೇ ಜಾಸ್ತಿ ಬೇಜಾರಾಗುತ್ತೆ, ಅದಕ್ಕೆ ಸಿನಿಮಾ ನೋಡೋಕ್ಕೆ ಹೋಗಲ್ಲ.
ಸಿನಿಮಾ ನೋಡ್ತಿಲ್ವಾ?
ಇಲ್ಲ, ನೋಡಿದ್ರೆ ನಾನು ಯಾಕೆ ಅಲ್ಲಿ ಇಲ್ಲ ಅಂತ ಅನ್ಸುತ್ತೆ, ತುಂಬ ಕಾಡುತ್ತೆ ಅದು ನನಗೆ.
ಓಕೆ, ಬೇರೆ ಬೇರೆದು ಹೇಳ್ಬಾರ್ದಲ್ಲ, ನಮ್ದಷ್ಟೇ ತಾನೆ. ಇದ್ದದ್ದಿದ್ದಂಗೆ is our tag line.
Okay,
So ಅಂದರೆ news as is, that's how ಇದ್ದದ್ದಿದ್ದಂಗೆ says.
yes, news.
So ನಿಮ್ದು ಏನು ಲೈಫ್ ಇತ್ತು ಅದನ್ನ ಜನರ ಮುಂದೆ ಇಟ್ರಿ ಅಂತ.
ಹೌದು,
ಹೋಪ್ Harikathe ಸ್ಪೆಷಲ್ ಆಗಿತ್ತು ಇವತ್ತು ಅಂತ.
Definitely sir, definitely. ಸಾಕಷ್ಟು ವಿಷಯಗಳು ನಾನು ಇಲ್ಲಿ ತನಕ ಹೇಳ್ಕೊಂಡಿಲ್ಲ ಎಲ್ಲೂ. ಆಮೇಲೆ ಕೆಲವೊಂದು ತುಂಬ ರಿಪೀಟೆಡ್ ಕ್ವೆಶನ್ಸ್ ಬಿಟ್ಟು ಸುಮಾರು ಜನಕ್ಕೆ ಗೊತ್ತಿದೆ ಆಲ್ರೆಡಿ ನಾನು ಹೇಗೆ ಇಂಡಸ್ಟ್ರಿಗೆ ಬಂದೆ, ಅದು ಇದು ಎಲ್ಲರೂ ಕೇಳಿರ್ತಾರೆ. ಅದೆಲ್ಲ ಬಿಟ್ಟು ಒಂದು ಡಿಫ್ರೆಂಟ್ ಸಿಂಧುನ ಪರಿಚಯ ಮಾಡಿಕೊಟ್ಟಿದ್ದೀರಾ ಇವತ್ತು. So thank you.
ನಮಗೇನು ಗೊತ್ತಾ, ಇದೇ ಥರ ನಗ್ನಗ್ತಾ ಇರೋ ಸಿಂಧು ಮತ್ತು ಇದೇ ಕಾನ್ಫಿಡೆನ್ಸ್ನ ಇನ್ನೊಬ್ಬರಿಗೆ ಬಿಲ್ಡ್ ಮಾಡೋ ಸಿಂಧು, ಮತ್ತು ನೆಕ್ಸ್ಟ್ ಟೈಮ್ ಈ ಎಪಿಸೋಡ್ ನೋಡಿದ್ಮೇಲೆ ಜನ Sindhu thank you for inspiring us ಅಂತ ಹೇಳುವಂಥ ಹೆಣ್ಮಗಳು ಸಿಂಧು ಆಗಬೇಕು ಅನ್ನೋದೇ ನಮ್ಮ ಇಂಟೆನ್ಷನ್ ಇತ್ತು. And you made it.
I hope I am inspiring Few people in the right way. <laughs>
Of course you are, because ನಿಮ್ಮ ದಾರಿ ಆಗಿದೆ, ನೀವು ನೋಡುವ ಬಗೆ ಆಗಿದೆ, ನಿಮ್ಮ ದೃಷ್ಟಿಕೋನ ಆಗಿದೆ. ಆ ದೃಷ್ಟಿಕೋನದಲ್ಲಿ ಸಿ ಸಕ್ಸಸ್ ನಾವು ತುಂಬ ಡೆಫಿನೇಷನ್ ಹುಡುಕ್ತಾ ಹೋಗ್ತೀವಿ ಯಾವಾಗಲೂ ಕೂಡ. ಆದರೆ success definition once in 4 years, 5 years change ಆಗಿಬಿಡುತ್ತೆ ಯಾವಾಗಲೂ. When we are kid 4 years, ಅವಾಗಿನ ಸಕ್ಸಸ್ ಡೆಫಿನೇಷನ್ನೇ ಬೇರೆ, ಇವಾಗ ಸಕ್ಸಸ್ ಡೆಫಿನೇಷನ್ನೇ ಬೇರೆ ಯಾವಾಗಲೂ ಕೂಡ. ಸೊ ಹಾಗಾಗಿ ಲೈಫ್ನ ಅರ್ಥ ಮಾಡಿಕೊಂಡು ಅದನ್ನು ಮೀರಿ ಬೆಳೆದು ಮತ್ತದನ್ನು ನಾವು ಅದನ್ನು ಖುಷಿ ಪಡೋದಿದೆಯಲ್ಲ, ನಮ್ಮೇಲೆ ನಮಗೆ ಕಾನ್ಫಿಡೆನ್ಸ್ ಇದ್ದರೆ ಮಾತ್ರ ಸಾಧ್ಯ ಅದು. And that Sindhu.
Thank you. <laughs> Thank you sir, thank you.
Thank you so much, Sindhu. It's been wonderful. ನಾನು ಸಿಂಧುನ ತುಂಬ ಸರಿ ಮಾತಾಡಿದ್ದೀನಿ, ಗಂಟೆಗಟ್ಟಲೆ ಹರಟೆ ಹೊಡಿತೀವಿ, ಊಟ ತಿಂಡಿ ಮಾಡಿದ್ದೀವಿ, ನಾವು ಶಟ್ಲ್ ಆಡ್ತೀವಿ, ಮಜ್ಜಾ ಖುಷಿ ಕಿರ್ಚು ಎಲ್ಲ ಮಾಡಿದ್ದೀವಿ. ಆದರೆ ಇವತ್ತು ಸಿಂಧು ನನಗೆ ತುಂಬ ಸ್ಪೆಷಲ್ ಫೀಲೇ ಕೊಟ್ಟಿದ್ದಾರೆ. ಆ್ಯಂಡ್ ತುಂಬ ನಾನು ತಿಳ್ಕೊಂಡಿದ್ದೀನಿ ಸಿಂಧು ಇವತ್ತು, ನಿಜ ಹೇಳ್ತೀನಿ ಕೇಳಿ.
Thank you sir, thank you.
Thanks a lot and wish you all good success.
Pleasure. <laughs>
God bless you.
Thank you sir, thank you.